ಪೇಷಂಟಿನ ಯೂರಿನ್ ಎಷ್ಟು ಸ್ಪೀಡಲ್ಲಿ ಹೋಗ್ತಾ ಇದೆ ಅಂತ ಕಂಡುಹಿಡಿಯೋದಕ್ಕೆ ಒಂದು ಮಿಷಿನ್ ಅದು. ಇದರಲ್ಲಿ ಏನ್ ಮಾಡ್ತೀವಿ ಅಂತ ಅಂದ್ರೆ, ಪೇಷಂಟಿಗೆ ಯೂರಿನ್ ಚೆನ್ನಾಗಿ ನೀರು ಕುಡಿದು ಯೂರಿನ್ ಕಟ್ಕೊಳ್ಳೋದಕ್ಕೆ ಹೇಳ್ತೇವೆ. ಆಮೇಲೆ ಒಂದೇ ಸತಿ ಯೂರಿನ್ ಪಾಸ್ ಮಾಡಕ್ ಹೇಳ್ತೀವಿ. ಆ ಮಿಷಿನ್ ಯೂರಿನ್ ಸ್ಪೀಡ್ ನ ಡಿಟೆಕ್ಟ್ ಮಾಡುತ್ತೆ. ಸೊ ನಾರ್ಮಲ್ ಆಗಿ 15 ml per ಸೆಕೆಂಡ್ಗಿಂತ ಜಾಸ್ತಿ ಇದ್ರೆ ನಾರ್ಮಲ್ ಫ್ಲೋ ಅಂತ, ಅದಕ್ಕಿಂತ ಕಮ್ಮಿ ಇತ್ತು ಅಂತ ಅಂದ್ರೆ ಯೂರಿನ್ ಸ್ಪೀಡ್ ಕಮ್ಮಿ ಆಗ್ತಾ ಇದೆ ಅಂತ. ಅದಕ್ಕೆ ಕಾರಣಗಳನ್ನ ಹುಡುಕ್ಬೋದು. ಮತ್ತೆ ಇದ್ರದ್ದು ಅಡ್ವಾಂಟೇಜ್ ಏನು ಅಂತ ಅಂದ್ರೆ, ಈಗ ನಾವು ಟ್ರೀಟ್ಮೆಂಟ್ ಕೊಟ್ಮೇಲೆ, ಮಾತ್ರೆಗಳು ಶುರು ಮಾಡಿದ್ಮೇಲೆ ಎಷ್ಟು ಸ್ಪೀಡ್ ಇಂಪ್ರೂವ್ ಆಗ್ತಾ ಇದೆ ಅಂತ ಗೊತ್ತಾಗುತ್ತೆ. ಸ್ಪೀಡ್ ಇಂಪ್ರೂವ್ ಆಗ್ತಾ ಇದೆ ಮಾತ್ರೆಗಳಿಗೆ ಅಂತ ಅಂದ್ರೆ ಮಾತ್ರೆಗಳಲ್ಲೇ ನಾವು ಪ್ರಯತ್ನ ಮಾಡ್ಬೋದು. ಆಗ್ತಾ ಇಲ್ಲ ಅಂತ ಅಂದ್ರೆ ಸರ್ಜರಿ ಒಂದು ಆಪ್ಷನ್ ಇರುತ್ತೆ. ಸೊ ಇದೆಲ್ಲದಕ್ಕೂ ಈ ಮೆಷಿನ್ ಹೆಲ್ಪ್ ಆಗುತ್ತೆ. ಇದಕ್ಕೆ ಯೂರೋಫ್ಲೋಮೆಟ್ರಿ ಅಂತ ಹೇಳ್ತೀವಿ.
ಈ ದಿವಸ ನಾವು ಏನು ಒಂದು ಯೂರಿನರಿ ಸಮಸ್ಯೆಗೆ ಸಂಬಂಧಪಟ್ಟಂಥ ಒಂದು ಕ್ಯಾಂಪನ್ನು ಇವತ್ತು ಚನ್ನರಾಯಪಟ್ಟಣ ತಾಲೂಕಲ್ಲಿ ಮಾಡ್ತಾ ಇದ್ವಿ. ಅದಕ್ಕೆ ಇವತ್ತಿನ ದಿವಸ ನಮ್ಮ ನುರಿತಂಥ ವೈದ್ಯರಾದಂಥ ಡಾಕ್ಟರ್ ಸ್ವರೂಪ್ ಸುಬ್ರಹ್ಮಣ್ಯ ಅವರು ನಮ್ಮ ಆಸ್ಪತ್ರೆಯಲ್ಲಿ ಪ್ರತಿ ಶನಿವಾರ ಏನು ಈ ಯೂರಿನರಿ ಸಂಬಂಧಪಟ್ಟಂಥ ಒಂದು ಕಾಯಿಲೆಗೆ ಶಸ್ತ್ರಚಿಕಿತ್ಸೆ ಆಗಿರ್ಬೋದು ಅಥವಾ ಅದು ಇತರ ಚಿಕಿತ್ಸೆಗಳಿಗೆ ಅವ್ರು ರೆಗ್ಯುಲರ್ ಆಗಿ ನಮ್ಮಲ್ಲಿ ಬರ್ತಾ ಇದ್ದಾರೆ. ಸೊ ಈ ದಿವಸ ನಾವು ಎಲ್ಲ ಒಂದು ಇದ್ರ ಬಗ್ಗೆ ಸಂಪೂರ್ಣವಾಗಿ ನಮಗೆ ವಿವರ ತಿಳಿಸಿದ್ದಾರೆ. ಏನಾದರೂ ಶಸ್ತ್ರಚಿಕಿತ್ಸೆ ಅಗತ್ಯವಿದ್ದಲ್ಲಿ ಈಗ ಆಸ್ಪತ್ರೆಯಲ್ಲಿ ಒಂದು ನಮ್ಮ ಆಯುಷ್ಮಾನ್ ಭಾರತ್ ಅಡಿಯಲ್ಲಿ ಉಚಿತವಾಗಿ ಒಂದು ಶಸ್ತ್ರಚಿಕಿತ್ಸೆ ಮಾಡುವ ಒಂದು ವ್ಯವಸ್ಥೆನೂ ಇರುತ್ತೆ. ಇವಾಗ ಏನು ಹೇಳಿದ್ರೆ ಯೂರೋಫ್ಲೋಮೀಟರ್ ಅಂತ ಹೇಳಿದ್ರೆ ಈಗ ನಾವು ದುಡ್ಡು ಕೊಟ್ಟು ಪ್ರೈವೇಟ್ಗಳಲ್ಲಿ ಮಾಡಿಸಿದಾಗ ಏನಾಗುತ್ತೆ ಅಂದರೆ ಮಿನಿಮಮ್ 700ರಿಂದ 1000 ರೂಪಾಯಿ ಚಾರ್ಜಸ್ ಬರುತ್ತೆ ಅದು. ಇವತ್ತಿನ ದಿವಸ ನಮ್ಮಲ್ಲಿ ಒಂದು 100ಕ್ಕೂ ಹೆಚ್ಚು ಫಲಾನುಭವಿಗಳು ಚಿಕಿತ್ಸೆನ ಪಡ್ಕೊಂಡಿದ್ದಾರೆ. ಇದನ್ನು ಯೂರೋಫ್ಲೋಮೀಟರ್ ಒಂದು ಚಿಕಿತ್ಸೆನೂ ಕೂಡ ತಗೊಂಡಿದ್ದಾರೆ. ಒಂದನ್ನು ಇವತ್ತಿನ ದಿವಸ ಉಚಿತವಾಗಿ ನಮ್ಮಲ್ಲಿ ಮಾಡಿದ್ದಾರೆ. So I am special thanks to our urologist. ಮತ್ತು ಇವತ್ತಿನ ದಿವಸ ನಮ್ಮ ಲಯನ್ಸ್ ಕ್ಲಬ್ನ ಅಧ್ಯಕ್ಷರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಕೈ ಜೋಡಿಸಿದ್ದಾರೆ. ಅವ್ರಿಗೂ ಕೂಡ ನಾವು thanks.